Welcome back to my YouTube channel Rajanikanth Kannada vlogs. ಶುಭ ಗುರುವಾರದಂದು ಇವತ್ತು ಕೂಡ ರಾಯರ ಒಂದು ಪವಾಡನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗುರು ರಾಘವೇಂದ್ರ ಸ್ವಾಮಿಯನ್ನು ನಂಬಿದರೆ ರಾಯರು ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ರಾಯರ ಭಕ್ತರ ಅಚಲ ನಂಬಿಕೆ. ಭಕ್ತರ ನಂಬಿಕೆಗೆ ತಕ್ಕಂತೆ ಅನೇಕ ಪವಾಡಗಳು ನಡೆದಿವೆ ಕೂಡ. ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆಗೆ ಗುರುವಾರ ತುಂಬಾ ಶ್ರೇಷ್ಠ ದಿನ. ರಾಯರು ಎನ್ನುವ ಶಬ್ದದಲ್ಲಿ ಅಖಿಲ ಭೂಮಂಡಲ ಸೆಳೆಯುವ ಶಕ್ತಿ ಇದೆ. ಹೀಗಾಗಿ ರಾಯರು ಅಂದರೆ ಕರುಣೆಯ ಕಡಲು, ಶರಣಾಗತರ ಕಾಮಧೇನು. ರಾಯರು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಿ ಸುಮಾರು ಮುನ್ನೂರ ಮೂವತ್ತ್ಮೂರು ವರ್ಷಗಳು ಉರುಳಿ ಹೋಗಿದೆ. ಆದರೂ ಬೃಂದಾವನದ ಮೇಲಿನ ಭಕ್ತಿ ಮಾತ್ರ ಕಿಂಚಿತ್ತೂ ಕುಂದಿಲ್ಲ. ರಾಯರ ಪವಾಡ ಇನ್ನೂ ನಿಂತಿಲ್ಲ. ಒಮ್ಮೆ ತಂಜಾವೂರು ಜಿಲ್ಲೆಯ ಕುಂಭಕೋಣದಲ್ಲಿ ಹನ್ನೆರಡು ವರ್ಷಗಳ ಕಾಲ ನಿರಂತರ ಬರಗಾಲವು ಸಂಭವಿಸಿತ್ತಂತೆ. ಮತ್ತು ತಂಜಾವೂರು ನಾಯಕರ ಆಳ್ವಿಕೆಯಲ್ಲಿ ಸೆವ್ವಪ್ಪ ನಾಯಕ ಆಧ್ಯಾತ್ಮಿಕ ಸಹಾಯವನ್ನು ಪಡೆಯಲು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸಂಪರ್ಕಿಸಿದ್ರಂತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಕೆಲವು ಯಜ್ಞಗಳನ್ನು ಮಾಡಿ ಮಳೆ ದೇವರನ್ನು ಆಹ್ವಾನಿಸುವಂತೆ ಕೋರ್ಕೊಂಡ್ರಂತೆ ನಾಯಕರು. ಅದಕ್ಕೆ ನಮ್ಮ ಗುರುಗಳು ಆಧ್ಯಾತ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿಕೊಟ್ರಂತೆ ತಂಜಾವೂರಿನಲ್ಲಿ. ರಾಯರು ನಡೆಸಿದ ಯಜ್ಞ ಯಾಗಾದಿಗಳಿಂದ ಆ ಪ್ರದೇಶವು ತಕ್ಷಣ ಅಭಿವೃದ್ಧಿ, ನಂಬಲಾಗದಷ್ಟು ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಶುರುವಾಗುತ್ತೆ. ತನ್ನ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಲು ನಾಯಕ ಏನು ಮಾಡ್ತಾನೆ, ರಾಯರ ಹತ್ರ ಬರ್ತಾನೆ. ಅತಿಯಾದ ಸಂತೋಷಗೊಂಡ ರಾಜನು ಮಠಕ್ಕೆ ರತ್ನದ ಹಾರವನ್ನು ಉಡುಗೊರೆಯಾಗಿ ಕೊಡ್ತಾನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಯಜ್ಞದಲ್ಲಿ ರಾಜನು ಕಾಣಿಕೆಯಾಗಿ ನೀಡಿದ್ದ ಹಾರವನ್ನು ಅರ್ಪಿಸ್ತಾರೆ. ಇದನ್ನು ಕಂಡ ರಾಜ, ನಾನು ಪ್ರೀತಿಯಿಂದ ಗೌರವದಿಂದ ನೀಡಿದ ಹಾರವನ್ನು ಯಜ್ಞದಲ್ಲಿ ಹಾಕಿಬಿಟ್ಟರಲ್ಲ ಎಂದು ಕೋಪಗೊಂಡರು. ಹಾಗೆ ರಾಯರ ಮುಂದೆ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ ರಾಜ. ಇದನ್ನೆಲ್ಲ ಅರಿತ ನಮ್ಮ ರಾಯರು ಯಜ್ಞಕುಂಡದ ಅಗ್ನಿಯಲ್ಲಿ ಕೈ ಹಾಕಿ ರಾಜನು ಕೊಟ್ಟ ಹಾರವನ್ನು ಅದೇ ಸ್ಥಿತಿಯಲ್ಲಿ ಹಿಂಪಡಿತಾರೆ. ರಾಜನು ಕೊಟ್ಟ ಹಾರವಾಗಲಿ ಅಥವಾ ರಾಯರ ಕೈಯಾಗಲಿ ಯಾವುದೇ ಹಾನಿಯಾಗಲ್ಲ. ಈ ಘಟನೆಯು ಶ್ರೀ ರಾಘವೇಂದ್ರ ಸ್ವಾಮಿಯ ಶ್ರೇಷ್ಠತೆಯನ್ನು ಪ್ರದರ್ಶಿಸುತ್ತೆ. ಹಾಗೆ ತಂಜಾವೂರಿನ ರಾಜನನ್ನು ಅವರ ಆಳವಾದ ಭಕ್ತನಾಗಲು ಈ ಒಂದು ಘಟನೆ ಒತ್ತಾಯಿಸುತ್ತೆ.
ನೋಡಿದ್ರಲ್ಲ, ರಾಯರು ಅವರ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ ನಂತರ ತ ತಮ್ಮ ಕೈ ಏನೇ ಆಗಲಿ, ಅವರು ತಪಶ್ಶಕ್ತಿ ಉಳ್ಳ ಗುರುಗಳೇ ಆಗಿದ್ದರು, ರಾಜನ ಆ ಕ್ಷಣದ ಕೋಪವನ್ನು ಅವರು ಅರಿತರು. ಆ ಕೋಪವನ್ನು ನಿವಾರಿಸಿ ಸ್ವತಃ ತನ್ನ ಭಕ್ತನನ್ನಾಗಿಯೇ ಅವರು ಮಾಡಿಕೊಂಡ್ರು. ರಾಯರ ಪವಾಡ ಆ ಥರ ಇದೆ. ಹನ್ನೆರಡು ವರ್ಷಗಳ ನಿರಂತರ ಬರಗಾಲ ಇರುವ ಜಾಗನೂ ಕೂಡ ಹಚ್ಚ ಹಸಿರಿನಿಂದ ಅಭಿವೃದ್ಧಿ ಹೊಂದೋದಕ್ಕೆ ಕಾರಣರಾದರು ನಮ್ಮ ರಾಯರು. ನಂಬಿ ಬಂದ ರಾಜನನ್ನ ಕೈ ಬಿಡಲಿಲ್ಲ ನಮ್ಮ ರಾಯರು. ಕಾಣಿಕೆಯಾಗಿ ಕೊಟ್ಟ ಹಾರವನ್ನು ರಾಜ ನನಗೆ ಮತ್ತೆ ಬೇಕು ಅಂತ ಕೇಳಿದಾಗ ರಾಯರು ಏನನ್ನೂ ಯೋಚಿಸದೆ ಅಗ್ನಿಕುಂಡಕ್ಕೆ ಕೈ ಹಾಕಿ ಆ ಒಂದು ಹಾರವನ್ನು ತೆಗೆದು ಕೊಡ್ತಾರೆ ರ ನಮ್ಮ ರಾಯರು. ಮಂತ್ರಾಲಯದಲ್ಲಿ ಕುಳಿತಿರೋ ನಮ್ಮ raayaramahime apara. ಗುರುವಿಲ್ಲದೆ ಗುರಿ ಇಲ್ಲ, ಗುರಿ ಇಲ್ಲದೆ ಜೀವನವೇ ಇಲ್ಲ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ಪ್ರತಿ ಗುರುವಾರ ರಾಯರ ಮಹಿಮೆ ಬರುತ್ತೆ, ಎಲ್ಲ ವಿಡಿಯೋನೂ ನೋಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ರಾಯರ ಅನುಗ್ರಹ ಎಲ್ಲರಲ್ಲೂ ಆಗಲಿ ಅಂತ ರಾಯರನ್ನ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.